ಮಹಾತ್ಮ ಗಾಂಧಿಯ ಹೆಸರಿಗೆ ಕಳಂಕ ತರ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರು ಕೂಡ ಖಂಡನಾರ್ಹವಾದಂಥದ್ದು. ಮತ್ತು ಮಹಾತ್ಮ ಗಾಂಧಿಯವರ ಹೆಸರು ಏನು ನಷ್ಟ ಏನಾಗಿತ್ತು, ಮತ್ತು ಇಷ್ಟಕ್ಕೂ ನನಗೊಂದು ಉತ್ತರ ಹೇಳಬೇಕು ಕೇಂದ್ರ ಸರ್ಕಾರ. ಹನ್ನೊಂದು ವರ್ಷದಿಂದ ಇವರೇ ಇದ್ದಾರೆ ಸರ್ಕಾರದಲ್ಲಿ. ಹನ್ನೊಂದು ವರ್ಷ ಅದನ್ನು ಇಟ್ಕೊಂಡು ಈಗ ಹನ್ನೆರಡನೇ ವರ್ಷದಲ್ಲಿ ಬದಲಾಯಿಸ್ತಾರೆ ಅಂತಂದರೆ ಏನರ್ಥ ಇದು? ಏನಾದರೂ ಲೋಪ ಇದ್ದರೆ ಅಥವಾ ಇನ್ಯಾವುದಾದ್ರೂ ಅದರಲ್ಲಿ ಕಳಂಕ ಇರೋವಂಥದ್ದಿದ್ರೆ, ಜನಗಳಿಗೇನೋ ತೊಂದರೆ ಆಗುವಂಥ ಅಂಶಗಳಿದ್ದರೆ ಅದನ್ನು ಇವ್ರಿಗೆ ಹನ್ನೆರಡು ವರ್ಷ ಬೇಕಾ ಅದನ್ನು ಸರಿಪಡಿಸೋದಕ್ಕೆ? ಈಗ ಹೇಳ್ತಾರೆ ನೂರು ದಿವಸ ಇದ್ದಿದ್ದು ನೂರ ಇಪ್ಪತ್ತೈದು ದಿವಸ ಇದೆ. ನೋಡಿ, ಸಂವಿಧಾನ ತಿದ್ದುಪಡಿ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರ ಅನ್ವಯ ಗ್ರಾಮ ಪಂಚಾಯಿತಿಗಳಿಗೆ ಮತ್ತು ಪುರಸಭೆಗಳಿಗೆ ಪರಮಾಧಿಕಾರ, ಅದು ಒಂದು ಸರ್ಕಾರ ಇದ್ದಂಗೆ ಅದು. ಆ ಥರ ಸ್ಟೇಟಸನ್ನು ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರು. ಇವತ್ತು ಅವರು ಯಾವುದೇ ನಿರ್ಣಯ ಮಾಡಲಿಕ್ಕೆ ಈಗ ಗ್ರಾಮ ಪಂಚಾಯತಿಗಳಲ್ಲಿ ಈಗ ಎನ್ ಆರ್ ಇ ಜಿ ವರ್ಕ್ಸನ್ನು ಅವರೇ ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡೋರು. ಮಂತ್ರಿ ಎಲ್ಲರೂ ಕೂಡ ಬಂದು ಅದನ್ನು ಇನಾಗ್ರೇಷನ್ನು ಕೂಡ ಮಾಡಿದ್ದಾರೆ. ಈಗ ಒಂದು ದುರ್ದೈವ ಅಂದರೆ ನಮಗೆ ಈ ಕಡೆ ಲೈನು ಎಕ್ಸ್ಕವೇಷನ್ ಆಗದೆ ನಾವು ಎಲ್ಲ ನೀರನ್ನು ಇದಕ್ಕೆ ಬಿಡ್ತಾ ಇದ್ದೀವಿ, ವಾಣಿ ವಿಲಾಸಕ್ಕೆ ಬಿಡ್ತೀವಿ. ವಾಣಿ ವಿಲಾಸ ಹೋದ ವರ್ಷ ಎರಡು ಸರಿ ತುಂಬೋಯ್ತು ಆ ನೀರೇ. ಈಗೇನಾಗಿದೆ, ಐದಳ್ಳಿ ಕಾವಲ್ ಅಂತ ಒಂದು ಲೊಕೇಶನ್ ಇದೆ, ಅಲ್ಲಿ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಎಕ್ಸ್ಕವೇಷನ್ ಮಾಡಬೇಕಷ್ಟೇ, ಅದು ಫಾರೆಸ್ಟಲ್ಲಿ ಬರ್ತದೆ. ಅದಕ್ಕೆ ಬೇಕಿರ್ತಕ್ಕಂಥ ಆಲ್ಟರ್ನೇಟ್ ಜಮೀನು ನಾವು ಅಲ್ಲಿ ಯಾದಗಿರಿ ಕಡೆ ಕೊಡಿಸಿದ್ದೀವಿ. ಅವರು ಡೆಲ್ಲಿನಲ್ಲಿ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತೇಳಿ, ಅವ್ರ ಕ್ಲಿಯರೆನ್ಸ್ ಇವತ್ತಾಯಿತು ಅಂದರೆ ನೆಕ್ಸ್ಟು ಏಪ್ರಿಲ್ ಮಳೆ ಶುರು ಆಗ್ತಿದ್ದಂಗೆ ಪಂಪ್ ಮಾಡ್ತಿದ್ದಂಗೆ ನೀರು ಬರ್ತದೆ, ಎಲ್ಲೂ ಏನೂ ತೊಂದರೆ ಇಲ್ಲ. ಅದಕ್ಕೋಸ್ಕರ ಈಗ ನೀವೆಲ್ಲ ನೋಡ್ದಂಗೆ ನನ್ನ ಕ್ಷೇತ್ರದಲ್ಲಿ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಕಾಮಗಾರಿ ಅದು. ಅದನ್ನು ಈಗಾಗಲೇ ಪ್ರಾರಂಭನೂ ಮಾಡಿದ್ದೇವೆ ಮತ್ತು ಬರದಿಂದ ಕೆಲಸನೂ ಕೂಡ ಆಗ್ತಾಯಿದೆ. ಆದಷ್ಟು ಜಾಗ್ರತೆ. ನನ್ನ ಉದ್ದೇಶ ಅಲ್ಲಿ ಸುದೈವ ಅಲ್ಲೇನಾದರೂ ಸುಪ್ರೀಂ ಕೋರ್ಟು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮಂತೆ ಆದೇಶ ಆದರೆ ಒಂದು ಇಪ್ಪತ್ತು ದಿವಸದಲ್ಲೇ ಆ ಕೆಲಸ ಮುಗಿಸ್ತಾರೆ. ನೆಕ್ಸ್ಟು ಮಳೆಗಾಲದಲ್ಲಿ ನೀರು ಲಿಫ್ಟ್ ಮಾಡೋವಾಗ ನಮಗೆ ನೀರು ಬರ್ತದೆ. ಆ ರೀತಿ ಆಗಲಿ ಅಂತೇಳಿ ಕಾಯ್ತಾ ಇದ್ದೇವೆ.
ಈಗ ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದ್ಬಿಟ್ಟು ಏನು ಜಿ ರಾಮ್ಜಿ ಅಂತ ಮಾಡ್ತಾ ಇರುವಂಥದ್ದು.
ಅದನ್ನು ಬರೋದು, ಇ ಒಗೆ ಬರೋದು, ಅಲ್ಲಿಂದ ಸಿ ಒಗೆ ಹೋಗೋದು, ಒಂದು ಫಾರ್ಮ್ಯಾಲಿಟಿ ಅಪ್ರೂವಲ್ ಮಾಡೋರು. ಈಗ ಗ್ರಾಮ ಸಭೆ ಕಾನ್ಸೆಪ್ಟೇ ತೆಗೆದ್ಬಿಟ್ಟವ್ರು. ಈಗ ಈಗ ಯಾವ ಪಂಚಾಯತಿ ಸೆಲೆಕ್ಟ್ ಮಾಡಬೇಕು ಅಂದರೆ ಡೆಲ್ಲಿಲಿ ಕೂತ್ಕೊಂಡು ಅವ್ರು ಸೆಲೆಕ್ಟ್ ಮಾಡ್ತಾರೆ, ಇಂಥ ಪಂಚಾಯತಿನಲ್ಲಿ ನೀವು ಈ ಕಾಮಗಾರಿ ತಗೋಬೇಕು ಅಂತ. ಇದೆಲ್ಲ ಏನಾಗಿದೆ ಅಂದರೆ ಜನರ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಬೇಕು ಅಂತಕ್ಕಂಥ ಏನು ಉದ್ದೇಶ ಇತ್ತು, ಜನರ ಅಧಿಕಾರ ಕೊಟ್ಟಿತ್ತು, ಅದನ್ನು ವಾಪಸ್ ತಗೊಂಡು ಇವರು ಅಧಿಕಾರ ಕೇಂದ್ರೀಕೃತ ಮಾಡ್ತಕ್ಕಂಥ ಹುನ್ನಾರ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಒಪ್ತಕ್ಕಂಥ ಅಂಶ ಅಲ್ಲ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಕೇಂದ್ರ ಕೇಂದ್ರ ಬಜೆಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಆಗ್ತಾ ಇದೆ.
ಕೆಲವೇ ದಿನ ಅಲ್ಲ ರೀ, ಫೆಬ್ರವರಿ ಒಂದನೇ ತಾರೀಕು ಭಾನುವಾರ, ಫೆಬ್ರವರಿ ಒಂದನೇ ತಾರೀಕು ಭಾನುವಾರ ನಿರ್ಮಲಾ ಸೀತಾರಾಮನ್ ಮೇಡಮ್ನವರು ಬಜೆಟ್ ಹಾಕ್ತಾರೆ.
ಒಂದನೇ ತಾರೀಕು ಆಗ್ತಿದೆ. ಹಾ, ಇದು ರಾಜ್ಯ ಸರ್ಕಾರದಿಂದ ಏನೆಲ್ಲ ನೀವು ಬೇಡಿಕೆಗಳನ್ನ ಇಡ್ತಿದ್ರಿ ಅಂತ, ಏನೆಲ್ಲ ಇನ್ನೂ ಬಡ್ಜೆಟ್ ಬರಬೇಕು, ಆಗಿರುವಂಥ ಮೋಸ ಏನು?
ಈಗ ಬಜೆಟಲ್ಲಿ ಅನೌನ್ಸ್ ಮಾಡಿದ್ದೆ ದುಡ್ಡು ಕೊಟ್ಟಿಲ್ಲಪ್ಪ, ಇನ್ನು ಹೊಸದಾಗಿ ಕೇಳಿದ್ದನ್ನು ಕೊಡ್ತಾರೆ ಅಂತ ಯಾವ ಗ್ಯಾರಂಟಿ? ಈಗ ಐದು ಸಾವಿರ ಕೋಟಿ ಅಪ್ಪರ್ ಭದ್ರಾ ಕೊಡ್ತೀವಿ ಅಂತ ಬಜೆಟಲ್ಲಿ ಅನೌನ್ಸ್ ಮಾಡಿದರು. ಬಜೆಟಲ್ಲಿ ಅನೌನ್ಸ್ ಮಾಡಿದ್ಮೇಲೆ ಇಲ್ಲಿನೂ ಕೂಡ ಬೊಮ್ಮಾಯಿ ಮುಖ್ಯಮಂತ್ರಿ ಇರೋವಾಗ ನಮಗೆ ಅಪ್ಪರ್ ಭದ್ರಾಗ್ ದುಡ್ಡು ಕೊಟ್ಟಿದ್ದಾರೆ, ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀನಿ ಅಂತೇಳಿ ವಿಧಾನಸಭೆಯಲ್ಲಿ ರೆಸೊಲ್ಯೂಷನ್ನು ಮಾಡಿದ್ರು. ಒಂದು ಪೈಸೆನೂ ಬರಲಿಲ್ಲ.
ಕೃಷ್ಣಾ ಮೇಲ್ದಂಡೆಗೂ ಕೊಡ್ತಾ ಇಲ್ಲ ಹಣ ಅಂತ ಹೇಳ್ಬಿಟ್ಟು.
ಯಾವುದಕ್ಕೂ ಕೊಟ್ಟಿಲ್ಲ. ಯಾವುದೇ ನೀರಾವರಿ ಯಾವುದೇ ನೀರಾವರಿ ಗ್ರಾಮಗಳಿಗೆ ಅವರು ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ದೇ ಕೊಟ್ಟಿಲ್ಲ. ಇನ್ನು ಹೊಸದಾಗಿ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಂಬಿಕೆನೂ ಕೂಡ ನಮಗಿಲ್ಲ.
ಜಿಲ್ಲಾ ಕೇಂದ್ರ ಏನಕ್ಕೆ ಘೋಷಣೆ ಮಾಡೋದು?
ಜಿಲ್ಲಾ ಕೇಂದ್ರಕ್ಕೆ ಘೋಷಣೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಬೇಡಿ ಭೇಟಿ ಮಾಡಿ ಹೇಳ್ತೇನೆ.
ನೀವು ತುಮಕೂರಿನವರಾಗಿದ್ರೆ ಇಲ್ಲಿಂದ ಜಸ್ಟ್ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಕೆಕೆ ಜಂಗಲ್ ರೆಸಾರ್ಟ್ ನಲ್ಲಿ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಹೊಸ ವರ್ಷದ ಸೆಲೆಬ್ರೇಷನ್ ಅನ್ನು ಇನ್ನಷ್ಟು ಮೆಮೊರಬಲ್ ಆಗಿಸಲು ಇಂದೇ ಬುಕ್ ಮಾಡಿ. ಸಂಪರ್ಕಕ್ಕಾಗಿ triple eight four seven triple four double five, triple eight four seven triple four double six ಈ ನಂಬರ್ಗೆ ಇಂದೇ ಕರೆ ಮಾಡಿ.
Chalukya news, ಜನರಿಗೋಸ್ಕರ.